Hi friends, welcome back to my YouTube channel. ಎಲ್ಲರಿಗೂ ramanavami ಹಬ್ಬದ ಶುಭಾಶಯಗಳು. ಎದ್ದ ತಕ್ಷಣ ನಾನು ಹೊರಗೆ ಕಸ ಹೊಡೆದು ರಂಗೋಲಿ ಹಾಕ್ಬೇಕಂತೇಳಿ ಹೊರಗೆ ಬಂದೆ ನೋಡ್ರಿ. ಸೊ ನಮ್ಮ ಸುಂದ್ರಿ ನನ್ನ ಜೊತೆ ನಾವು ಓಡಿ ಬಂದ್ಲು. ಆಮೇಲೆ ಕೆಳಗೆ ಜಿಗದ್ಲಿ ಕಡೆ ಏನು ಮಾಡತ್ತಾಳ ಅಂತ ನೋಡಿದ್ರೆ ಸುಸು ಮಾಡಕತ್ತಾಳ. ಅದು ಏನಂದ್ರೆ ಕೆಲಸದವರೆಲ್ಲ ಬಂದಾರ. ಸೊ ಅವ್ರ ಮುಂದೆ ನಾ ಧೈರ್ಯದಿಂದ ಇದು ಮಾಡತ್ತಾಳೆ. ಅದು ನಮ್ಮ ಮೇಲಿನ ಒಂದು ಧೈರ್ಯ, ನಮ್ಮವ್ರು ಅದಾರ ಇಲ್ಲಿ ಅಂತೇಳಿ. ಸೊ ಅದು ನಮ್ಮ ಹಸ್ಬೆಂಡ್ ಅವ್ರಿಗೆ ತೋರಿಸಿ ನಗಾಕತ್ತಿದ್ನಿ ನಾನು.
ಗುಡ್ ಮಾರ್ನಿಂಗ್ ಮುದ್ಯ. ಇದೇನು ಸ್ಟೈಲ್ ಇದೆಲ್ಲ? Good morning. ಹ್ಞೂ ಪುಟ್ಟ, ಗುಡ್ ಮಾರ್ನಿಂಗ್ ಪಾಪುಚಿ. Good morning. ಬೆಳಿಗ್ಗೆ ಅದು ಕಟ್ಟಿಂಗ್ ಮಾಡಿಸ್ಕೊತೀನಿ ಅಂತ ಹೇಳಿದ್ದಿ, ಕಟ್ಟಿಂಗ್ ಎಲ್ಲ ಏನಿಲ್ಲ ಮಗ. ಹ್ಞೂ ಹೇಳ ಏನ?
ನಮ್ಮ ಚಿನ್ನದ ಹಾಲಿಡೇ ಐತೆ ನೋಡ್ರಿ. ಸೊ ಹಂಗಾಗಿ ಈಗೆಲ್ಲ ಟೈಮಿಂಗ್ ಚೇಂಜ್ ಆಗಿಬಿಟ್ಟೈತಿ.
ಮುದ್ದೆ
ಲೇಟ್ ಮಾಡಿ ಮಲ್ಕೋತಾನ, ಲೇಟ್ ಮಾಡಿ ಹೇಳ್ತಾನ. ಆರಾಮಾಗಿ ನೋಡ್ಬೋದು ಇಲ್ಲಿ ಹೆಂಗೆ ಮಾಡಕತ್ತಾನ. ಸೊ ನಾನು ಎಬ್ಸ್ಕೊಂಡು ಬಾ ಅಂತಿದ್ದೆ. ಸೊ ನಮ್ಮ ಹಸ್ಬೆಂಡವ್ರು ಹೋಗಿ ವಿಡಿಯೋ ಮಾಡಿಕೊಂಡು ಕರ್ಕೊಂಡು ಬಂದ್ರು ಅವನ್ನ. ಬಂದು ಕೂಡಾಕತ್ತಾನ ಈ ಕಡೆ. ಏನಂದ್ರೆ ಅವ್ನಿಗೆ ಗೊತ್ತಿಲ್ಲ ನೋಡ್ರಿ ramanavami ಅಂದ್ರೆ. ಆ್ಯಕ್ಚುಲಿ ನಾವು ಅಷ್ಟೊಂದು ವಿಶೇಷವಾಗಿ ತೊಗೊಳಂಗಿಲ್ಲ ramanavami ಹಬ್ಬನ. ಸಿಂಪಲ್ಲಾಗಿ ನಾವು ಅವತ್ತಿನ ದಿನ ಮುಗಿಸಿರ್ತೇವೆ. ಸೊ ಹಾಗಾಗಿ ಸಿಂಪಲ್ಲಾಗಿ ನಾನು ಹೊಸ್ಲಿಕ್ಕೆ ರಂಗೋಲಿ ಹಾಕಿದ್ನಿ. ಈಗ ಅಲ್ಲಿ ನೋಡ್ಬೋದ ನಮ್ಮ ಸುಂದ್ರಿ ಆಗಲೇ ಆ ಥರ ಮಾಡ್ಯವಳು. ಇವಾಗ ನಾ ರಂಗೋಲಿ ಹಾಕಕ್ಕೆ ಹೊರಗೆ ಬಂದೇನ, ಸೊ ಮತ್ತೆ ಮುಂದೆ ಓಡಿ ಬಂದಿದ್ದಾಳೆ ಈ ಕಡೆ. ಒಟ್ಟು ನಾವು ಎಲ್ಲಿರ್ತೇವೆ ಅಲ್ಲಿರ್ತಾಳೆ ನೋಡ್ರಿ. ಒಟ್ಟು ಒಂದು ಕಡೆ ಕೂಡೋದಿಲ್ಲ. ಆಕಿ ಹೆಂಗಂದ್ರೆ ಮನುಷ್ಯರೊಳಗೆ ಮನುಷ್ಯ ಹಾಕಕ್ಕೆ ಓಡಾಡ್ತಾಳೆ, ಪ್ರಾಣಿ ಅನ್ನೋದನ್ನು ಮರೆತು. ಸೊ ನೋಡ್ಬೋದ, ನಾನು ಈಗ ಕಲರ್ ರಂಗೋಲಿ ಏನೂ ತೆಗ್ಯಾತಿಲ್ಲ, ಸಿಂಪಲಾಗಿ ತೆಗ್ದೆ ನೋಡ್ರಿ ಈ ಥರ. ಅದು ಡಿಸೈನ ನಂಗೆ ಓನಾಗಿ ಹೆಂಗೆ ಬೇಕೋ ಹಂಗೆ ಪಟ ಪಟ ತೆಗೆದ್ಬಿಟ್ಟೆ. ಸೊ ಇಲ್ಲಿ ಹೊಸ್ತಿಲ್ಕಂತೂ ಈ ಥರ ರಂಗೋಲಿ ಹಾಕಿದ್ದೇನೆ.
ಎಲ್ಲ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಕಲ್ಲಂಗಡಿ ಅಂತ ತೊಗೊಂಬಂದಿದ್ದೈತಿ. ಇದನ್ನ ಹೇಳೇ ಇಲ್ಲಿ ಬಿಟ್ಟೆ, ಇಲ್ಲೆಲ್ಲ ತಗೊಂಡ್ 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 ತಿನ್ನಾಕತ್ತಾನ.
ಏ ಪುರ ಆ ಇವ ಅಂಕಲ್ ಕೊಟ್ಟಿವಿ, ಅಂಕಲ್ ಕೊಡಕ್ ಹೋಗಿವಿ ಎಲ್ಲ.
ನಿನ್ನೆ ನಿನ್ನೆ ಏನು ಮಾಡಿ ನಿನ್ನೆ ಏನು ಮಾಡಿದಾನ ಗೊತ್ತೈತಿ? ನಿನ್ನೆ ಫ್ಯಾನ್ ಕುಣ್ಸಕ್ಕೆ ಬಂದಿದ್ದಾರಲ್ಲ, ಹಾಗಾಗಿ ನಂಗೆ ಹೇಳೋಣ ಬಂದು ಚಹಾ ಮಾಡತ್ತಾನ ಇಲ್ಲಿ ಎಲ್ಲ ಹರ್ಕೊಂಡು ಚಹಾ ಮಾಡಕ್ಕೆ ಇಟ್ಟಾನ. ಮತ್ತು ಇದನ್ನೆಲ್ಲ ಕಟ್ ಮಾಡಿ ಒಂದು ಬೌಲ್ ಒಳಗೆ ಹಾಕಿದಾನ. ಇದನ್ನೆಲ್ಲ ಏನು ಮಾಡತ್ತಿ ಅನ್ಕೊ, ಚಹಾ ಮಾಡತ್ತೀನಿ ಅಂತಂದು. ಯಾಕವ ಈಗ ಯಾಕೆ ಚಹಾ ಮಾಡತ್ತಿ ಅನ್ಕೊ, ಮತ್ತು ಅಂಕಲ್ಗಳು ಬಂದಾರಲ್ಲ ಅವ್ರಿಗೆ ಕೊಡಾಕ್ ಬೇಕಲ್ಲ ಚಹಾ.
ಹ್ಞೂ ಹ್ಞೂ ಏ ಬ್ರಷ್ ಮಾಡಿದಾನೆ ಇಲ್ಲಿ ನೋಡು, ಹಂಗೆ ತಿನ್ನತ್ ಮಾಡಿದಾನು.
ಮಾಡಿದಾನ ಮಾಡಿದಾನ ಹಂಗೆ ತಿನ್ಬಾರ್ದು ಪುಟ್ಟನ, ಆಮೇಲೆ ಹಿಂಗೆ ಕಟ್ ಮಾಡ್ಕೊಡ್ತೇನೆ ಬಿಡು.
ಇವತ್ತು ಬೆಳಿಗ್ಗೆ ನಾಷ್ಟಕ್ಕಂತೇಳಿ ನಾನು ರಾತ್ರಿ ನನ್ನ ಸಾಬುದಾನಿ ನೆನೆ ಇಟ್ಟಿದ್ನಿ ನೋಡಿರಿ. ಸೊ ನೋಡ್ಬೋದು ಸಾಬುದಾನಿ ಎಷ್ಟು ಉಬ್ಬಿ ಚೆನ್ನಾಗಾಗಿದಾವ ಅಂಥೇಳಿ. ಜಾಸ್ತಿ ನಾನು ನೆನೆ ಇಟ್ಟಿದ್ದೇನೆ, ಯಾಕಂದ್ರೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಾ ಸ್ವಲ್ಪ ಸ್ವೀಟ್ ಮಾಡ್ಬೇಕಂತ ಅಂದ್ಕೊಂಡೇನ. ಇನ್ನೊಂದು ಏನಂದ್ರೆ ನಾನು vlog ಒಳಗೆ ಸ್ವಲ್ಪ changes ಮಾಡ್ಕೊಂಡೆ ನೋಡಿರಿ. ಏನಪ್ಪ ಅಂತಂದ್ರೆ ನಾನು ಮೊದಲು ಏನೇ ಒಂದು ಕುಕ್ಕಿಂಗ್ ಮಾಡ್ಬೇಕಂದ್ರೂ ಅಷ್ಟಕ್ಕಷ್ಟು ನಿಮ್ಗೆ ಕುಕ್ಕಿಂಗ್ ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ತಿದ್ದೆ. ಲಾಸ್ಟಕ್ಕೆ ನಾನು ಏನು ರೆಸಿಪಿ ಮಾಡೇನ ಅಂತೇಳಿ ತೋರಿಸ್ತಿದ್ನಿ. ಬಟ್ ಇವಾಗ ಹಾಗಲ್ಲ, ನಾನು ಏನು ಕುಕ್ಕಿಂಗ್ ಮಾಡ್ತಿರ್ತೇನೆ ಅದನ್ನು ಕೆಲವೊಂದು ಕುಕ್ಕಿಂಗ್ ರೆಸಿಪಿನ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೇನ. ಸೊ ನೋಡ್ಬೋದು ನಾನು ಯಾವ ಥರ ಸಾಬುದಾನಿ ಉಪ್ಪಿಟ್ಟು ಮಾಡ್ತೇನೆ ಅಂಥೇಳಿ ತೋರ್ಸಾತೇನೆ. ಫಸ್ಟಿಗೆ ಎಣ್ಣೆ ಹಾಕಿದ್ನಿ, ಆಮೇಲೆ ಸಾಸಿವೆ ಹಾಕಿ ಮೆಣಸಿನ್ಕಾಯಿ ಹಾಕಿ ಇವಾಗ ಈರುಳ್ಳಿ ಹಾಕಿದ್ದೇನೆ. ಏನಂದ್ರೆ ನಾವು ಉರಿ ಕಡಿಮೆ ಇಡ್ಬೇಕು ನೋಡಿರಿ, ಯಾಕಂದ್ರೆ ಸಾಸಿವೆದು ಹಾಕ್ಬೇಕಾದ್ರೆ ಸಿಡ್ದು ಬಿಡ್ತೈತಿ. ಸೊ ಹಾಗಾಗಿ ಆಮೇಲೆ ಇವಾಗ ಟೊಮೆಟೊ ಹಾಕಿದ್ನಿ. ಏನಂದ್ರೆ ನಾವು ಯಾವುದೇ ಒಂದು ಒಗ್ಗರಣೆ ಕೊಡ್ಬೇಕಂದ್ರೂ ಮಿಕ್ಸ್ ಮಾಡ್ಕೊತಿರ್ಬೇಕು ಮತ್ತು ಉರಿ ಕಡಿಮೆ ಇಡ್ಬೇಕು ನೋಡಿರಿ. ಇಲ್ಲಾಂದ್ರೆ ಏನಾಗ್ತೈತಿ, ಹಂಗೆ ಬೇಗನೆ ಎಲ್ಲನೂ ಚಟಪಟ ಚಟಪಟ ಇದಾಗ್ಬಿಟ್ಟು ಹೊತ್ತಿಗೆ ಒಂಥರ ಕರ್ಕಲಾಗ್ಬಿಡ್ತೈತಿ. ಸೊ ಸ್ಟಾರ್ಟಿಂಗ್ ಅಡುಗೆ ಮಾಡ್ತಿರ್ತಾರಲ್ಲ ಅವ್ರಿಗೆ ಭಾಳ ಟಫ್ ಆಗ್ತೈತಿ. ಸೊ ಹಾಗಾಗಿ ಇನ್ನೊಂದು ಏನಂದ್ರೆ ನಾನು ಲಾಸ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕಿದ್ನಿ ರುಚಿಗೆ ಎಷ್ಟು ಬೇಕಷ್ಟು. ಆಮೇಲೆ ಇವಾಗ ಕೊತ್ತಿಮೀರಿ ಹಾಕತ್ತೇನು ಕಟ್ ಮಾಡಿ. ಇದನ್ನ ನಾನು ಕೈಲೇ ಕಟ್ ಮಾಡಾಕತ್ತಿಲ್ಲ, ಒಂದು ಕತ್ರಿ ಐತೆ ಸಣ್ಣದು, ಅದು ತೊಗೊಂಡು ಕಟ್ ಮಾಡಿ ಹಾಕಾಕತ್ತೇನು. ಸೊ ಇವಾಗ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಸೊ ಆಮೇಲೆ ಏನಂದ್ರೆ ಸಾಬುದಾನಿ ಹಾಕಿದ್ನಿ. ಸಾಬುದಾನಿ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದಾವ, ಮಸ್ತ್ ಕಾಣಕತ್ತಾವ. ಸೊ ಇದೆಲ್ಲ ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಯಾಕಂದ್ರೆ ಸಾಬುದಾನಿ ಒಂಥರ ಅಂಟಂಟಿರ್ತೈತಲ್ಲ, ಸೊ ನಾವು ಬೇಗ ಮಿಕ್ಸ್ ಮಾಡ್ಕೊಲಿಲ್ಲ ಅಂದ್ರೆ ಅದು ಬೋಗುಣಿಗೆಲ್ಲ ಅಂಟ್ಕೊಂಡ್ಬಿಡ್ತೈತಿ. ಆಮೇಲೆ ಸ್ಪೂನ್ಲೆ ತೆಗ್ಯಾಕನ ಬರಂಗಿಲ್ಲ, ಗಟ್ಟಿ ಆಗಿಬಿಡ್ತೈತಿ, ಕೆರಿಬೇಕಾಗ್ತೈತಿ ಆಮೇಲೆ. ಸೊ ಹಾಗಾಗಿ ಅದೆಲ್ಲ ಬೇಡ. ಸೊ ಬೇಗ ಬೇಗನ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಸೊ ನಿಮ್ಗೆ ಈಸಿ ಆಗಿಬಿಡ್ತೈತಿ. ಆಮೇಲೆ ಇಲ್ಲ ಅಂತಂದ್ರೆ ನೀವು ಬಾಂಡಿ ತಿಕ್ಕಬೇಕಾದ್ರೂ ಕಷ್ಟ ಆಗ್ತೈತಿ. ಸೊ ನೋಡ್ಬೋದು ಇವಾಗ ನಾನು ಶೇಂಗಾ ಪುಡಿ ಹಾಕತ್ತೀನಿ ನೋಡಿರಿ. ಶೇಂಗಾ ಪುಡಿ ಏನಂದ್ರೆ ನಾನು ಮಿಕ್ಸರ್ ಮಾಡ್ಕೊಂಡಿದ್ನಿ, ಫುಲ್ ಮಿಕ್ಸರ್ ಮಾಡ್ಕೊಂಡಿಲ್ಲ, ನೋಡ್ಬೋದು ಸ್ವಲ್ಪ ಸ್ವಲ್ಪ ಕಾಣತೈತಿ. ಸೊ ಆ ಥರ ಮಿಕ್ಸ್ ಮಿಕ್ಸರ್ ಮಾಡಿಕೊಂಡು ಇವಾಗ ಹಾಕತೇನ. ಸ್ವಲ್ಪ ತೆಗೆದಿಟ್ಟಿದ್ದೆ ನೋಡಿರಿ ಸೈಡ್. ಸೊ ಇನ್ನೊಂದು ಸ್ವಲ್ಪ ಬೇಕು ಅನ್ಸಾಕತ್ತಿತ್ತು, ಯಾಕಂದ್ರೆ ಕಡಿಮೆ ಅನ್ಸಿತ್ತು. ಸೊ ಹಾಗಾಗಿ ಅದು ಕೂಡ ಎಲ್ಲ ನಾನು ಹಾಕ್ಕೊಳಕತ್ತೇನ. ಇನ್ನೊಂದು ಏನಂದ್ರೆ ನಾವು ಒಗ್ಗರಣೆ ಕೊಡ್ಬೇಕಂದ್ರೆ ಶೇಂಗಾ ಎಣ್ಣೆ ಒಳಗನ ಒಗ್ಗರಣೆ ಕೊಡ್ಬೋದು, ಬಟ್ ಅಷ್ಟು ಇದು ಅನ್ಸಂಗಿಲ್ಲ ನೋಡಿರಿ. ಸೊ ಈ ಥರ ನಾವು ಶೇಂಗಾ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಅದೊಂಥರ ಟೇಸ್ಟ್ ಮಸ್ತ್ ಬರ್ತೈತಿ. ಸೊ ಇವಾಗ ನೋಡ್ಬೋದು ಫೈನಲಿ ನಮ್ಮ ಒಂದು ಸಾಬುದಾನಿ ಉಪ್ಪಿಟ್ಟು ಈ ಥರ ಆಗೈತಿ. ಕರಿಬೇವು ಕೂಡ ಆ್ಯಡ್ ಮಾಡ್ಬೋದು ನೀವು, ನಾನು ಹಾಕಲಿಲ್ಲ, ಕೊತ್ತಂಬರಿ ಹಾಕ್ಕೊಂಡು. ಸೊ ಇಷ್ಟು ಚೆನ್ನಾಗಾಗೈತೆ ನೋಡಿರಿ.
ನಾಷ್ಟ ಎಲ್ಲ ಆಯ್ತು ನೋಡ್ರಿ. ಇವಾಗ ಒಂದು ಸ್ವಲ್ಪ ಎಲೆಕ್ಟ್ರಿಕ್ ಕೆಲಸ ಇತ್ತು, ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ ಅವರ ಫೋನ್ ಮಾಡಿ ಕರ್ಸಿದ್ರ, ಅವರ ಬಂದಾರ. ಏನು ಕೆಲಸ ಅಂತ ಅನ್ಕೋತಿರ್ಬೋದು ನೀವು. ಸ್ಟಾರ್ಟಿಂಗ್ ಡೇಸ್ ಒಳಗೆ ಈಗ ಮನೆಗೆ ಬಂದಾಗ ಒಂದಷ್ಟು ಕೆಲಸ ಇದ್ದುವ, ಒಳಗೆ ಫಿಟ್ಟಿಂಗ ಬಟನ್ಸ್ ಅದು ಇದು. ಸೊ ಅದೆಲ್ಲ ಈ ಮನೆ ಓನರ್ನೆಲ್ಲ ಮಾಡಿಸಿ ಕೊಟ್ಟಿದ್ರ. ಸೊ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಸೊ ಇವಾಗ ಏನಕ್ಕೆ ಕರ್ಸಿದೇವಪ್ಪ ಅಂತಂದ್ರೆ ನಮ್ಮ ಹಸ್ಬೆಂಡ್ ಅವ್ರದ್ದು ಎಲೆಕ್ಟ್ರಿಕ್ ಗಾಡಿ ಐತೆ ನೋಡಿರಿ. ಸೊ ಅದಕ್ಕೆ ಚಾರ್ಜಿಂಗ್ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗತ್ತಿತ್ತು. ಯಾಕಂದ್ರೆ ನಾವು
ಪ್ರತಿದಿನ ನಾನು ಚಾರ್ಜಿಂಗ್ ಮಾಡ್ಬೇಕಂದ್ರೆ ಅದ್ರ ವಯರೆಲ್ಲ ಮನೆ ಒಳಗೆ ತೊಗೊಂಡು ಹೋಗ್ಬೇಕು. ಅದ್ರಾಗೂ ಮನೆ ಒಳಗೆ ತೊಗೊಂಡು ಹೋಗ್ಬೇಕಂದ್ರೆ ಅದ್ರ ವಯರ್ ಸಣ್ಣದೈತಿ. ಸೊ ಅದು ಕಷ್ಟ ಆಗತ್ತಿತ್ತು, ಫುಲ್ ಗುದ್ದಾಡಿ ಗುದ್ದಾಡಿ ಚಾರ್ಜ್ ಮಾಡತ್ತಿದ್ರು. ಸೊ ಅದಕ್ಕೆ ಇನ್ನೊಂದು ಏನಂದ್ರೆ ನಾವು ಹಳೆ ಮ ಅಂದ್ರೆ ಮೊದಲು ಇದ್ದಿಲ್ಲ ಆ ಮನೆಯೊಳಗೆ ಹೊರಗಡೆ ಒಂದು ಬೋರ್ಡ್ ಕುಣ್ಸಿದ್ವಿ ನಾವು ಕರ್ಸಿ ಎಲೆಕ್ಟ್ರಿಷಿಯನ್ದವ್ರನ್ನ. ಸೊ ಆ ಬೋರ್ಡ್ ನಾವು ತೊಗೊಂಡ ಬಂದಿರ್ಲಿಲ್ಲ ನೋಡ್ರಿ. ಹಂಗೆ ಇಷ್ಟು ದಿನ ಎಲ್ಲ ವೇಟ್ ಮಾಡೇ ಮಾಡಾಕತ್ತಿದ್ವಿ, ಹಂಗೆ ಆಗಲಿಲ್ಲ. ಸೊ ಫೈನಲಿ ನಾವು ಇನ್ನು ಅಲ್ಲೇ ಬಿಡೋದು ಬೇಡ ಅಂದ್ಕೊಂಡು ತೊಗೊಂಡು ಬಂದಿದ್ದೇವೆ. ಸೊ ಎಲೆಕ್ಟ್ರಿಷಿಯನ್ದವರು ಬಂದಾರ. ಸೊ ಹೊರಗಡೆನ ನಾವು ಒಂದು ಬೋರ್ಡ್ ಕುಣ್ಸ್ಬಿಟ್ವಿ ಅಂದ್ರೆ ಚಾರ್ಜಿಂಗ್ ಮಾಡೋಕೆ ಆರಾಮಾಗಿ ಈಸಿ ಆಗಿಬಿಡ್ತೈತಿ. ಸೊ ಇವಾಗ ಅದನ್ನ ಮಾಡಾಕತ್ತಾರ ಅವ್ರು. ನೋಡ್ಬೋದು ಇಲ್ಲಿ ವಾಲ್ ಐತೆ ನೋಡ್ರಿ, ವಾಲ್ದಾಗ ಇದು ಪರ್ಶಿ ಅದಾವ. ಸೊ ಆ ಪರ್ಶಿ ಒಳಗೆ ಡ್ರಿಲ್ ಮಾಡಕ್ಕೆ ಬರೋದಿಲ್ಲ, ಯಾಕಂದ್ರೆ ನಾವು ರೆಂಟ್ ಇರ್ತೀವಲ್ಲ, ಸೊ ಅದೆಲ್ಲ ಮಾಡಕ್ಕೆ ಹೋಗಿ ಆಮೇಲೆ ಅದು ಒಡೆದು ಸುಮ್ಮನೆ ಬೇಡ ಅಂದ್ಕೊಂಡು ಇಲ್ಲೊಂದು ವುಡನದ ಬಾಕ್ಸ್ ಐತೆ ನೋಡ್ರಿ. ಸೊ ಇಲ್ಲಿ ಮಾಡಿದಾರೆ, ಯಾಕಂದ್ರೆ ಇಲ್ಲಿ ಮಾಡಿದ್ರೆ ಏನು ಟೆನ್ಷನ್ ಇರಂಗಿಲ್ಲ. ಸೊ ಹಾಗಾಗಿ ಸೊ ಇವಾಗ ನಾನು ಬೆಡ್ರೂಮ್ಗೆ ಯಾಕೆ ಬಂದಿದ್ದೇನೆ ಅಂದ್ರೆ ಇಲ್ಲಿ ಸ್ವಲ್ಪ ಕೆಲಸ ಐತೆ ನೋಡ್ರಿ. ಅಲ್ಲಿವರೆಗೆ ಏನಂದ್ರೆ ನಮ್ಮ ಹಸ್ಬೆಂಡ್ ಅವರು ಒಂದು ನಿಚ್ಚನ್ಕಿ ತೊಗೊಂಡು ಬರ್ಬೇಕಂತ ಹೋಗಿದ್ದಾರೆ. ಇಲ್ಲಿ ಏನಂದ್ರೆ ಫಸ್ಟಿಗೆ ಸ್ಟಾರ್ಟಿಂಗ್ ಏನು ಓನರ್ ಮಾಡಿಸಿದ್ರು ನೋಡ್ರಿ, ಅವರು ಕೆಲಸದವ್ರ ಸ್ವಲ್ಪ ಹೆಂಗೆ ಮಾಡಿ ಹೋಗಿದ್ರೋ ಗೊತ್ತಿಲ್ಲ, ಬಟನ್ನ ಅದು ಇದಾಗವತ್ತಾಗಿತ್ತು, ಅದನ್ನ ತೋರಿಸಿದ್ನಿ. ಇಲ್ಲಿ ನೋಡ್ಬೋದಾ ನಮ್ಮ ಚಿನ್ನು ನಿಚ್ಚನ್ಕಿ ಅವ್ರ ಪಪ್ಪ ಜೊತೆ ತೊಗೊಂಡು ಬರಕ್ಕೆ ಹೋಗಿ ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದಾನ ಆಟ ಆಡೋಕೆ. ಸೊ ಆಡಕತ್ತಾರ. ಏನು ಕೆಲಸ ಇತ್ತು ಬೆಡ್ರೂಮ್ ಒಳಗೆ ಅಂದ್ರೆ ಫ್ಯಾನ ಎಷ್ಟು ದಿನದಿಂದ ಶೆಕೆ ಆಗತ್ತಿತ್ತು ನೋಡ್ರಿ. ನಮ್ಮ ಚಿನ್ನು ಅಂತೂ ಮಲ್ಕೋವಲ್ಲ ಆಗಿದ್ದ, ಫುಲ್ ಬೆವ್ರ, ರಾತ್ರಿ ಎಲ್ಲ ನಿದ್ದೆನ ಇಲ್ಲ, ಭಾಳ ಕಷ್ಟ ಆಗತ್ತಿತ್ತು. ಈ ಫ್ಯಾನ್ ಕೂಡ ಹಳೆ ಮನೆಯೊಳಗೆ ಅಂದ್ರೆ ಮೊದಲು ಇದ್ದಿಲ್ಲ ಬಾಡ್ಗೆ, ಆ ಮನೆಯೊಳಗೆ ಬಿಟ್ಟು ಬಂದಿದ್ವಿ. ಸೊ ಇವಾಗ ಅದನ್ನ ತೊಗೊಂಡು ಬಂದ್ವಿ. ಇದನ್ನು ರಾತ್ರಿ ನಾನು ಫಿಟ್ ಮಾಡಿ ಹೋಗಿದ್ರು ನೋಡ್ರಿ. ಸ್ವಲ್ಪ ಅದ್ರದ್ದು ಏನೋ ಒಂದು ಮಷೀನ ಇದಾಗಿತ್ತಂತ, ಸೊ ಅದನ್ನು ತೊಗೊಂಡು ಬಂದಿದ್ರು, ಅದನ್ನ ಫಿಟ್ ಮಾಡತ್ತಾರ. ಯಾಕಂದ್ರೆ ಅದು ಇಲ್ಲಾಂದ್ರೆ ಸ್ಲೋ ಫಾಸ್ಟ್ ಇಡಾಕ ಬರಂಗಿಲ್ಲ, ಹಾಗಾಗಿ ಅದು ಬ ಬೇಕಂಥೇಳಿ ಕೂಡ್ಸಾಕತ್ತಾರ. ಎಲೆಕ್ಟ್ರಿಷಿಯನ್ದವ್ರು ಬಂದು ಹೋದ್ಮ್ಯಾಗ ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋದ್ರು ನೋಡ್ರಿ. ಇವತ್ತು ರಜೆ ಐತಿ, ಬಟ್ ಆಫೀಸ್ ಒಳಗೆ ಏನೋ ಸ್ವಲ್ಪ ಕೆಲಸ ಐತೆ ಅಂತೇಳಿ ಹೋದ್ರು ಅವ್ರು. ಸೊ ಹಾಗಾಗಿ ನಮ್ಮ ಚಿನ್ನು ಮತ್ತು ಶೌರ್ಯ ಡ್ಯಾನ್ಸ್ ಮಾಡತ್ತಾರ ಈಗ. <laughs> ಏನಂದ್ರೆ ಅವ್ರಿಗೆ ಖಾಲಿ ಕುಂಡ್ರಕ್ಕೂ ಆಗ್ಬತ್ತು, ಆಟ ಆಡೋಕೆ ಹೋಗ್ಬೇಕಂದ್ರೆ ಹೊರಗೆ ಬಿಸಿಲಿತ್ತ. ಸೊ ಅದಕ್ಕೆ ಬೇಡ ಒಳಗೆ ಕುತ್ಕೋರಿ ಅಂತ ಹೇಳಿ. ಸೊ ಒಳಗೆ ಕುತ್ಕೋರಿ ಅಂದ್ಕೂಡ್ಲೆ ಅವ್ರು ಟಿ ವಿ ಹಚ್ಕೊಂಡು ಹಿಂದಿ ಸಾಂಗ್ ಹಚ್ಕೊಂಡು ಡ್ಯಾನ್ಸ್ ಮಾಡತ್ತಾರ. ಶೌರ್ಯಾಗ ಈ ಸಾಂಗ್ ಬರಂಗಿಲ್ಲ, ಹಾಗಾಗಿ ನಮ್ಮ ಚಿನ್ನು ನನ್ನ ಅದು ಹೆಂಗೆ ಮಾಡ್ತಾನಲ್ಲ ಆ ಥರ ನೋಡಿ ನೋಡಿ ಮಾಡಾಕತ್ತಿದ್ದ. ಸೊ ಏನಂದ್ರೆ ಹುಡುಗರಿಗೆ ಈಗ ಸಮ್ಮರ್ ಹಾಲಿಡೇ ಅಂತೂ ಕೊಟ್ಟಿರ್ತೈತೆ ನೋಡ್ರಿ, ಬಟ್ ಆಟ ಆಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಹೊರಗೆ ಹೊರಗೆ ಬಿಸ್ಲಿಗೆ ಹೋಗ್ಬೇಡ ಅಂದ್ರೂ ಕೇಳಂಗೇ ಇಲ್ಲ ಹುಡುಗರು, ಹೋಗ್ತೇವೆ ಹೋಗ್ತೇವೆ ಅಂತ ಆಟ ಆಡಕ್ಕೆ ಹೋಗ್ತಾರೆ. ಸೊ ಟ್ಯಾನ್ ಕೂಡ ಆಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಹೇಳಿದ್ನಿ ಈಗ ಬೇಡ ಬಿಸಿಲು ಭಾಳ ಐತಿ, ಸಾಯಂಕಾಲ ಆಡ್ರಿ ಅಂತ ಹೇಳಿ.
ರೀ ಹಾಂ, ಮಲ್ಕೋ, ಆರಾಮಾಗಿ ಮಲ್ಕೋರ, ನೀ ಟೆನ್ಷನ್ ಮಾಡ್ಕೋಬೇಡ, ನಾವಿರೋವರೆಗೂ ಹೆದ್ರಕ್ಕೆ ಹೋಗ್ಬೇಡ ನೀ. ಅಲ್ಲಿ ನೋಡ್ರಿ ರಾಜ ಬಂದಿದ್ದಾನೆ ರಾಣಿಯನ್ನು ನೋಡಲು.
ಏ ವಿಲನ್ ಅದ, ಡಾಕು ಇದ ನೋಡಿ ಹೆಂಗೈತಿ ನೋಡತ್ತ.
ಅದ ಬಾ ರಾಜ ಬಾ ಬಾ. ಇಲ್ಲ ಅದ್ರ ಅದೇನು ಅನ್ಕೊಂಡೈತಿ, ನಾ ರಾಜ ಅಂತ ಅನ್ಕೊಂಡೈತಿ ನೋಡು. ಲುಕ್ ಯಾವ ಥರ ಲುಕ್ ಕೊಡ್ತೈತಿ ನೋಡ್ದ. ನಾಳೆ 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 ನೋಡ್ತೀರ ನಾಳೆ ನಾಳೆ ನಾಳೆ. ಹ್ಞೂ
ಅಮ್ಮ ಬರ್ತೈತ್ಲಾ ಊಟ ಮಾಡೋ ಟೈಮ ರೊಕ್ಕನ ಇಟ್ಕೊಂಡ್ಬಿಟ್ಟೆ. ಮಮ್ಮ ಕರೆಗೂ
ಈಗ ನಾವು ಕಟಿಂಗ್ ಅಂಗಡಿಗೆ ಬಂದ್ವಿ ನೋಡ್ರಿ. ಯಾಕಂದ್ರೆ ನಮ್ಮ ಚಿನ್ನನ್ ತಲೆ ಒಳಗೆ ಸಿಕ್ಕಾಪಟ್ಟೆ ಕೂದಲು ಬಂದಾವ, ಫುಲ್ ಎಲ್ಲ ಮುಂದೆ ಬಂದ ಕೂಡಲೇ ಒಂಥರ ಅನ್ಸಾತೈತಿ. ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೇವೆ. ಏನಂದ್ರೆ ಹೋದ ವರ್ಷ ನಾವು ಅವನಿಗೆ ಸಮ್ಮರ್ ಹಾಲಿಡೇದಾಗ ಫುಲ್ ಟಕ್ಲು ಮಾಡಿಸ್ಬಿಟ್ಟಿದ್ವಿ. ಯಾಕಂದ್ರೆ ಎರಡು ತಿಂಗಳ ರಜೆ ಇರ್ತೈತಿ, ಆರಾಮಾಗಿ ಹೇರ್ಸ್ ಬರ್ತಾವ ಅಂಥೇಳಿ. ಬಟ್ ಈ ಸಾರಿ ಸ್ವಲ್ಪ ಸ್ಟೈಲಿಶ್ ಆಗಿ ಡಿಫ್ರೆಂಟ್ ಕಾಣಲಿ ಅಂಥೇಳಿ ಹೇರ್ ಕಟಿಂಗ್ ಮಾಡ್ಸಾತೀವಿ. ಯಾಕಂದ್ರೆ ಸ್ಕೂಲ್ ಒಳಗದು ಸ್ಟೈಲ್ ಮಾಡೋಕ್ಕದು ಏನೂ ಕೊಡಂಗಿಲ್ಲ, ಜಾಸ್ತಿ ಹೇರು ಬಿಡಕ್ಕೆ ಕೊಡಂಗಿಲ್ಲ. ಸೊ ನೋಡೋಣಂತ ಕಟಿಂಗ್ ಮಾಡಿಸಿದ್ಮ್ಯಾಗ ಯಾವ ಥರ ಲುಕ್ ಕಾಣ್ತೈತೆ ಅಂತ ಹೇಳಿ.
ಅಯ್ಯ ಸೀದಾ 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 ಈ ಕಡೆ ಬಾ. ಸಖತ್ ಹೀರೋ ಹೀರೋ ಎಲ್ಲ ಹೊಂಟಿದಿಲ್ ಬಾ.
ಹರ್ಕೇಸ್ ಭೇಟು ಹರ್ಕೇಸ್ ಭೇಟು.
ಹಾಂ ಮಸ್ತ್ ಕಾಣತೈತಿ ತೋಚಿನಿ. ಇಲ್ಲಿ ನೋಡಿಲ್ಲ, ಹಾಂ ಲೈನ್ ಹೆಂಗೆ ಕೊರ್ದಾರ ನೋಡು ಬಾರಿ. ಈ ಕಡೆ ಈ ಕಡೆ ಹೊಳ. ಹಾಂ ಈಗ ಸ್ಟ್ರೇಟ್ ನೋಡ, ನನ್ನ ಕಡೆ ನೋಡು ಸೀದಾ.
ಚಿನ್ನು ಬೆಳಗ್ಗೆಯಿಂದ ಐಸ್ ಕ್ರೀಮ್ ಕೇಳಿದ್ ನೋಡ್ರಿ. ಸೊ ನಾನು ಕಟಿಂಗ್ ಮಾಡಿಸಿದ್ಮ್ಯಾಗ ಕೊಡಿಸ್ತೇನೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ಇವಾಗ ಮನೆಗೆ ಬಂದ್ಕೊಳ್ಳಿ ನೆನ್ಪು ಮಾಡ್ಕೊಂಡು ಕರ್ಕೊಂಡು ಹೋದ. ಈಗ ನೋಡ್ರಿ, ಮೂರು ಥರದ್ದು ಬಿಟ್ಟು ಎರಡು ತೊಗೊಂಡು ಬಂದಾನ, ನನಗೊಂದು ಮಮ್ಮಾಗೊಂದು ಅಂಥೇಳಿ. ಅವನಿಗೆ ಮ್ಯಾಂಗೋ ಐಸ್ ಕ್ರೀಮ್ ತೊಗೊಂಡಾನ, ಮ್ಯಾಂಗೋ ಮಸ್ತಿ ಅಂಥೇಳಿ. ನನಗೆ ಚೊಕೋಬಾರ್ ತೊಗೊಂಡಾನ. ಅವ್ರ ಪಪ್ಪ ಅದ ಅಂದ್ರೆ ಮಮ್ಮಿಗ ನಿನಗೆ ತೊಗೊಂಡು ನನಗಿಲ್ಲೇನ ಅಂಥೇಳಿ. ಸೊ ನಾ ಅಂದೆ ನಂದ್ರೊಳಗೆ ನೀವು ಶೇರ್ ಮಾಡ್ಕೊಳ್ಳಂತ್ರಿ ಅಂಥೇಳಿ. ಸೊ ಅವಂದು ಗ್ರೀನ್ ಕಲರ, ನಂದು ಚಾಕ್ಲೇಟ್ ಕಲರ, ಮಸ್ತ್ ಐತಿ ಟೇಸ್ಟ್. ಸಂಜೆ ಆಯ್ತು ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರ ಪೂಜೆ ಮಾಡಾಕತ್ತಾರ. ಇವತ್ತು ರಾಮನವಮಿ ನೋಡ್ರಿ. ಬಟ್ ನಾವೇನು ಅಷ್ಟೊಂದು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಂಗಿಲ್ಲ. ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಒಂದು ಸ್ವೀಟ್ ಮಾಡಿರ್ತೀವಿ ಅಷ್ಟ, ಮತ್ತೇನೂ ಇಲ್ಲ. ಸೊ ಬರ್ರಿ ಪೂಜೆ ಮಾಡ್ಕೊಳ್ಳೋಣಂತ. ಸ್ವೀಟ ಏನು ಮಾಡಿದ್ದೀನಿ ಅಂಥೇಳಿ ತೋರಿಸ್ತೀನಂತ.
ಇದು ನೋಡಿರಿ, ನಾನು ಇವತ್ತು ಮಾಡಿರುವಂಥ ಸ್ವೀಟ್ ರೆಸಿಪಿ. ಏನಂದ್ರೆ ನಾನು ಶಾವಿಗೆ ಮತ್ತು ಸಾಬುದಾನಿ ಎರಡು ಮಿಕ್ಸ್ ಮಾಡಿ ಮಾಡಿರುವಂಥ ಸ್ವೀಟ. ತುಪ್ಪನೂ ಹಾಕಿದ್ದೇನೆ, ಹಾಲು ಕೂಡ ಹಾಕಿದ್ದೇನೆ. ಜೊತೆಗೆ ನಾವು ಇವಾಗ ಮತ್ತೆ ಸಪ್ರೇಟಾಗಿ ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು, ಹಂಗೆ ಬೇಕಾದ್ರೆ ಹಂಗನೂ ತಿನ್ಬೋದು. ಭಾಳ ಗಟ್ಟಿನೂ ಆಗಿಲ್ಲ, ಭಾಳ ತೆಳ್ಳಗನೂ ಆಗಿಲ್ಲ, ಮೀಡಿಯಮ್ ಆಗೈತಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಈ ಸ್ವೀಟ್ ರೆಸಿಪಿ ಯಾವತ್ತಾದರೂ ಒಂದಿನ ಶೇರ್ ಮಾಡ್ಕೋತೇನೆ ಯಾವ ಥರ ಮಾಡ್ಬೇಕಂತ ಹೇಳಿ. I hope ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳೋಣ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Love you all, bye.